ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ ರಮೇಶ್ ಬೆಳ್ಳಿಪ್ಪಾಡಿ, ಕಾಸರಗೋಡು. ನನ್ನ ಕವಿನುಡಿಯ ಶೀರ್ಷಿಕೆ ಕವಿತೆ ಬರೆಯಲು ಕುಳಿತೆ. ಚಂದದ ಕವಿತೆಯ ಬರೆಯಬೇಕು ನಾನು ಎಲ್ಲರ ಹಾಗೆ, ಚಂದದ ಕವಿತೆಯ ಬರೆಯಬೇಕು ನಾನು ಎಲ್ಲರ ಹಾಗೆ. ಅಂದದ ಮನಸ್ಸು ನನ್ನ ಕೇಳಿದೆ ಸಾಧ್ಯವೇ ಇದು ನಿನಗೆ, ಅಂದದ ಮನಸ್ಸು ನನ್ನ ಕೇಳಿದೆ ಸಾಧ್ಯವೇ ಇದು ನಿನಗೆ. ಉತ್ತರವಿಲ್ಲ ನಿನ್ನ ಪ್ರಶ್ನೆಗೆ ಬರಿಯ ಪ್ರಯತ್ನವಷ್ಟೇ, ಉತ್ತರವಿಲ್ಲ ನಿನ್ನ ಪ್ರಶ್ನೆಗೆ ಬರಿಯ ಪ್ರಯತ್ನವಷ್ಟೇ. ಎತ್ತರ ಏರಲು ಒಂದು ಹೆಜ್ಜೆಯ ತುಳಿದಿಹೆನ ಈಗಷ್ಟೇ, ಎತ್ತರ ಏರಲು ಒಂದು ಹೆಜ್ಜೆಯ ತುಳಿದಿಹೆನ ಈಗಷ್ಟೇ. ಯೋಚನೆ ಮಾಡಿ ಗೀಚಲು ಪದಗಳ ಹಿಡಿದು ಕುಳಿತಿಹೆ ಲೇಖನಿಯ, ಯೋಚನೆ ಮಾಡಿ ಗೀಚಲು ಪದಗಳ ಹಿಡಿದು ಕುಳಿತಿಹೆ ಲೇಖನಿಯ. ಸೂಚನೆ ಇಲ್ಲದೆ ಸುಳಿವೇ ನೀಡದೆ ಬಡಿದು ಕೆರಳಿಸಿದ ಭಾವನೆಯ, ಸೂಚನೆ ಇಲ್ಲದೆ ಸುಳಿವೇ ನೀಡದೆ ಬಡಿದು ಕೆರಳಿಸಿದ ಭಾವನೆಯ. ಬಚ್ಚಿಡಲಾಗದ ಮಾತುಗಳೆಲ್ಲವೂ ಒಂದೊಂದಾಗಿ ಇಲ್ಲಿ ಬಿಚ್ಚುತ್ತಿದೆ, ಬಚ್ಚಿಡಲಾಗದ ಮಾತುಗಳೆಲ್ಲವೂ ಒಂದೊಂದಾಗಿ ಇಲ್ಲಿ ಬಿಚ್ಚುತ್ತಿದೆ. ಚುಚ್ಚಿ ಮನವ ನೋಯಿಸಿದವರ ಮುಂದಾಗಿ ಜಗ ಮೆಚ್ಚುತ್ತಿದೆ, ಚುಚ್ಚಿ ಮನವ ನೋಯಿಸಿದವರ ಮುಂದಾಗಿ ಜಗ ಮೆಚ್ಚುತ್ತಿದೆ. ಅತಿ ಆಚಾರವು ಶೋಭಿಸಿದೆ ಅನ್ಯಾಯಗಳ ಈ ಜಗದಲ್ಲಿ, ಅತಿ ಆಚಾರವು ಶೋಭಿಸಿದೆ ಅನ್ಯಾಯಗಳ ಈ ಜಗದಲ್ಲಿ. ಮಿತಿ ವಿಚಾರದ ರಾಕ್ಷಸ ವೃತ್ತಿ ನ್ಯಾಯದ ಸೋಲಿನ ಪಥದಲ್ಲಿ, ಮಿತಿ ವಿಚಾರದ ರಾಕ್ಷಸ ವೃತ್ತಿ ನ್ಯಾಯದ ಸೋಲಿನ ಪಥದಲ್ಲಿ. ಸೌಜನ್ಯವೇ ಇಲ್ಲಿ ಮರೆತಂತಿದೆ ಮರೀಚಿಕೆಯಾಗಿದೆ ವಿಶ್ವಾಸ, ಸೌಜನ್ಯವೇ ಇಲ್ಲಿ ಮರೆತಂತಿದೆ ಮರೀಚಿಕೆಯಾಗಿದೆ ವಿಶ್ವಾಸ. ದೌರ್ಜನ್ಯಕ್ಕೆ ಪ್ರತಿಫಲ ಸಿಗದು ಕಿರುಚುವಿಕೆಯೇ ಇಲ್ಲಿ ಉದ್ಘೋಷ, ದೌರ್ಜನ್ಯಕ್ಕೆ ಪ್ರತಿಫಲ ಸಿಗದು ಕಿರುಚುವಿಕೆಯೇ ಇಲ್ಲಿ ಉದ್ಘೋಷ. ಮೆರೆಯಲಿ ಇಲ್ಲಿ ಮಾನವೀಯತೆ ಮನುಷ್ಯ ಜಾತಿ ಒಂದಾಗಿ, ಮೆರೆಯಲಿ ಇಲ್ಲಿ ಮಾನವೀಯತೆ ಮನುಷ್ಯ ಜಾತಿ ಒಂದಾಗಿ. ಮರೆಯಲಿ ಹಿಂದೆ ಉಳಿಯದಿರಿ ಭವಿಷ್ಯದ ನಾಳೆಗೆ ಜೊತೆಯಾಗಿ, ಮರೆಯಲಿ ಹಿಂದೆ ಉಳಿಯದಿರಿ ಭವಿಷ್ಯದ ನಾಳೆಗೆ ಜೊತೆಯಾಗಿ. ಕಷ್ಟವೇ ಆಗಿದೆ ಕವಿತೆ ಬರೆಯಲು ಯತ್ನವ ಮಾಡಿ ಸಾಗಿಹೆನು, ಕಷ್ಟವೇ ಆಗಿದೆ ಕವಿತೆ ಬರೆಯಲು ಯತ್ನವ ಮಾಡಿ ಸಾಗಿಹೆನು. ಇಷ್ಟವೇ ಆದರೆ ಸ್ವೀಕರಿಸಿ ರತ್ನದ ಕಾಣಿಕೆ ನನಗದುವೆ, ಇಷ್ಟವೇ ಆದರೆ ಸ್ವೀಕರಿಸಿ ರತ್ನದ ಕಾಣಿಕೆ ನನಗದುವೆ. ಧನ್ಯವಾದಗಳು.